ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಗೌರಿ ಶಂಕರ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಇಲ್ಲಿ ಮೊದಲಿಗೆ ಶಿವರುದ್ರಪ್ಪ ಭೇಟಿ ಮಾಡೋಕ್ಕೆ ಅಂತ ಗೌರಿನ ಬಂದಿರಬೇಕಾದ್ರೆ ಹಾಗೆ ತುಂಬ ಕೋಪ ಮಾಡಿಕೊಂಡು ಗೌರಿ ಶಿವರುದ್ರಪ್ಪನ ನೋಡ್ತಾ ಇರ್ತಾಳೆ. ಇನ್ನೊಂದು ಕಡೆ ಅಲ್ಲಿ ರುದ್ರನು ಸಹ ಒಂದು ಫ್ಲವರ್ ಬೊಕೆನ ತೊಗೊಬಂದ್ಬಿಟ್ಟು ನಮಸ್ಕಾರ ಡಿ ಸಿ ಮೇಡಮ್ ಅವರೇ ಅಂತ ಫ್ಲವರ್ ಬೊಕೆನ ಕೊಡ್ತಾ ಇರಬೇಕಾದ್ರೆ ಇಲ್ಲಿ ಶಿವರುದ್ರಪ್ಪ ನಗಾಡ್ಕೊಂಡು ಗೆಪ್ತಿ ಇದೆಯಾ, ಇವನು ನನ್ನ ಮಗ ಡಿ ಸಿ ಅವರೇ ಅಂತ ಹೇಳ್ತಾ ಇರ್ತಾನೆ. ಮತ್ತೆ ರುದ್ರ ಹೇಳ್ತಾ ಇರ್ತಾನೆ, welcome back ಅಂತ ಹೇಳಲ್ವೇ, ಅಯ್ಯೋ ಅಪ್ಪಯ್ಯ ನಮ್ಮಿಬ್ರು ಈ ಥರ ನೋಡ್ಬಿಟ್ಟು ತುಂಬ ಮಾನಸಿಕವಾಗಿ ಹೆದ್ರುಕೊಬಿಟ್ಟಿದ್ದಾರೆ ಡಿ ಸಿ ಮೇಡಮ್ ಅಂತ ನಗಾಡ್ತಾ ಇರ್ತಾನೆ. ಮತ್ತೆ ನಗಾಡ್ಕೊಂಡು ಹೇಳ್ತಾ ಇರ್ತಾನೆ, ಹೋಗ್ಲಿ ಬಿಡು ಅಪ್ಪಯ್ಯ, ನನಗೆ ನಿನಗೆ welcome back ಅಂತ ಹೇಳ್ಬಿಟ್ಟು ಫ್ಲವರ್ ಬೊಕೆನ ಇಟ್ಕೊಂಡು ನಗಾಡ್ತಾ ಇರ್ತಾರೆ. ಮತ್ತೆ ಇಲ್ಲಿ ರುದ್ರ ಹೇಳ್ತಾ ಇರ್ತಾನೆ, ಮೇಡಮ್ ಅವರೇ ಹೆಂಗಿದೆ ನಮ್ಮ ಅಪ್ಪಯ್ಯನ ಗೆಟಪ್ಪು, ನಾವು ಬಿಡಿ ಅವಾಗಲೇ ಹಂಗಿದ್ವಿ, ಇನ್ನು ಇವಾಗ ಕೇಳಬೇಕಾ ಅಂತ ಹೇಳ್ತಾ ಇರ್ಬೇಕಾದ್ರೆ ಗೌರಿ ಕೋಪ ಮಾಡ್ಕೊಂಡು ಅವರಿಬ್ರು ಗುರಾಯಿಸ್ತಾ ಇರ್ತಾಳೆ. ಹಾಗೆ ಮತ್ತೆ ಜೋಕ್ ಮಾಡ್ಕೊಂಡು ಹೇಳ್ತಾ ಇರ್ತಾನೆ, ಬಿಡಿ ಮೇಡಮ್ ಅವರೇ ನೀವು ಅವಾಗ ಹೆಂಗಿದ್ರಿ ಇವಾಗಲೂ ಹಂಗೇ ಇದ್ದೀರಾ ಅಂತ ಹೇಳ್ಕೊಂಡು ಚೇರ್ ಹೇಳ್ಕೊಂಡು ಕೂತ್ಕೊಂಡು ನಗಾಡ್ತಿರ್ಬೇಕಾದ್ರೆ ಶಟಪ್, ನೀವು ಏನಕ್ಕೆ ಬಂದಿದ್ದೀರಾ ಇಲ್ಲಿ, ನೀವಿಬ್ರು ಏನಕ್ಕೆ ಬಂದಿದ್ದೀರಾ ಅದೇ ಹೇಳಿ ಅಂತ ಹೇಳ್ತಾ ಇರ್ಬೇಕಾದ್ರೆ ರುದ್ರ ಬಾಯಿ ಮೇಲೆ ಬೆರಳಿಟ್ಕೊಂಡು ಹಾಗೆ ಅವಳ ಮುಖನ ನೋಡ್ತಾ ಇರ್ತಾನೆ. ಸೆಕ್ಯೂರಿಟಿ ಬನ್ನಿ ಬೇಗ ಅಂತ ಅಂದಾಗ ತಾಳ್ಮೆ ಮೇಡಮ್ ಅವರೇ ತಾಳ್ಮೆ ಅಂತ ಶಿವರುದ್ರಪ್ಪ ಹೇಳ್ತಾ ಇರ್ತಾನೆ. ತಾಳ್ಮೆಗಳಲ್ಲಿ ಮಹಾದಾನವಾದಿದ್ದು ತಾಳ್ಮೆನೇ ಆಯ್ತಾ, ಸಮಾಧಾನವಾಗಿರಿ ಅಂತ ರುದ್ರನು ಹೇಳ್ತಾ ಇರ್ತಾನೆ. ನೋಡಿ ಮೇಡಮ್ ಅವರೇ, ನಮ್ಮ ಮಗ ಹೇಳಿದ್ದೇನು ಗೊತ್ತಾ, ಅವಾಗ್ಲೂ ಸಹ ಸಂತಾಗಿದ್ರಿ ಇವಾಗ್ಲೂ ಸಂತಾಗಿದ್ದಿ, ಅದೇ ಚೂರಿ ಚೂರಿ ಇರೋ ರೀತಿ ನೀವು ಇದ್ದೀರಾ ಅಂತ ಹೇಳ್ತಾ ಇರ್ತಾನೆ. ಮತ್ತೆ ಶಿವರುದ್ರಪ್ಪ ಗೌರಿನ ನೋಡ್ಕೊಂಡು ಹೇಳ್ತಾ ಇರ್ತಾನೆ, ನೋಡಿ ಮೇಡಮ್, ಸರ್ಕಾರದ ಕೆಲಸ ಮಾಡೋರಿಗೆ ತಾಳ್ಮೆ ತಾಳ್ಮೆ ಇರಬೇಕು, ಅದು ಸರ್ಕಾರದ ಕೆಲಸ ಮಾಡೋರಿಗೆ ಇಷ್ಟೊಂಥರ ಕೋಪ ಇರಬಾರ್ದು ಅಂತ ಹೇಳ್ತಾ ಇರ್ತಾನೆ. ಹಾಗೆ ಚಟ ಚಟ ಅಂತ ನಮ್ಮ ಕೆಲಸಗಳನ್ನೆಲ್ಲ ಮಾಡ್ಕೊಡ್ಬೇಕು ಅಂತ ಹೇಳ್ಕೊಂಡಿಬ್ರು ನಗಾಡ್ತಾ ಇರಬೇಕಾದ್ರೆ ತುಂಬ ಕೋಪ ಮಾಡ್ಕೊಂಡು ಗೌರಿ ಹೇಳ್ತಾ ಇರ್ತಾಳೆ, ಇವಾಗ ನೀವು ಏನಕ್ಕೆ ಬಂದಿದ್ದೀರಾ ಅಂತ ಹೇಳ್ತೀರಾ, ಇಲ್ಲ ಅಂತಂದರೆ ಸೆಕ್ಯೂರಿಟಿನ ಕರೆದು ನಿಮ್ಮಿಬ್ರು ಆಚೆ ದೂಕ್ಬೇಕಾಗುತ್ತೆ ಅಂತ ಹೇಳ್ತಿರ್ಬೇಕಾದ್ರೆ ಇಬ್ರು ಕೋಪ ಮಾಡ್ಕೊಂಡು ಗೌರಿನ ಗುರಾಯಿಸ್ತಾ ಇರ್ತಾರೆ. ಆಗ ರುದ್ರ ಹೇಳ್ತಾ ಇರ್ತಾನೆ, ಅಯ್ಯೋ ಮೇಡಮರೇ ನಾವು ಬಾವಿ ರಾಜಕೀಯ ಮುಖಂಡರು, ಆದರೆ ಈಗ ಸದ್ಯಕ್ಕೆ ನಾವು ಸಾರ್ವಜನಿಕರು, ಸಾರ್ವಜನಿಕರು ಸರ್ಕಾರದ ಆಫೀಸ್ಗೆ ಯಾಕೆ ಬರ್ತಾರೆ ನೀವೇ ಹೇಳಿ ಅಂತ ಕೇಳ್ತಾ ಇರ್ತಾನೆ. ಅದೇ ಏನಾದರೂ ಕೆಲಸ ಇರುತ್ತೆ ಅದಕ್ಕೆ ತಾನೇ ಬಂದಿದ್ದೀವಿ ಅಂದಾಗ, ಹೌದು ಡಿ ಸಿ ಮೇಡಮ್ ಹತ್ರ ನಮಗೆ ತುಂಬ ಕೆಲಸ ಇದೆ, ಅದಕ್ಕೋಸ್ಕರ ನಾವು ಬಂದಿದ್ದೀವಿ, ನಮ್ಮನ್ನು ಸೇರಿಸಿ ಇಡೀ ಹಾಸನಕ್ಕೆ ನೀವೇ ತಾನೇ ಡಿ ಸಿ ಮೇಡಮ್ ಅಂತ ಹೇಳ್ತಾ ಇರ್ತಾನೆ. ಹಾಗೆ ಇಬ್ಬರು ಸಹ ರೇಗಿಸ್ತಾ ಇರ್ಬೇಕಾದ್ರೆ ತುಂಬ ಕೋಪ ಮಾಡ್ಕೊಂಡು ಗೌರಿ ತನ್ನ ಪಾಡಿ ತಾನು ಕೂತ್ಕೊಬಿಡ್ತಾಳೆ. ಇನ್ನೊಂದು ಕಡೆ ಶಂಕರ ಗಂಗನ ಹತ್ರ ಹೇಳ್ತಾ ಇರ್ತಾನೆ, ಏನು ಅಂತ ಮಾತಾಡ್ತಾ ಇದೀಯ ಗಂಗಾ ನೀನು, ನೀವಿಬ್ರು ಹೋಗ್ಬಿಟ್ಟು ಅವಳ ಕಾಲಿಗೆ ಯಾಕೆ ಬೀಳ್ಬೇಕು ಅಂತ ಅಂದಾಗ, ಅದೇನಿಲ್ಲ ಶಂಕರ ಅವರೇ, ನೀವಿಬ್ರು ಒಂದಾಗ್ಲಿನ ಕನ್ಸರ್ನ್ ಅಷ್ಟೇ ಅಂತ ಹೇಳ್ತಾ ಇರ್ಬೇಕಾದ್ರೆ ಬೇಡ ಅಂತ ನಾನು ಹೇಳ್ತಿದ್ದೀನಲ್ವಾ ಅಂತ ಶಂಕರ ರೇಗ್ತಾ ಇರ್ತಾನೆ. ಹಾಗೆ ಇದನ್ನೆಲ್ಲ ಬಿಟ್ಬಿಡು ಅಂತ ಹೇಳಿ ಹೋಗ್ತಾ ಇದ್ದನು. ಮತ್ತೆ ವಾಪಸ್ ಬಂದ್ಬಿಟ್ಟು, ಸಾರಿ ಗಂಗಾ, ನೀನು ಎಷ್ಟೇ ಕಾಳಜಿ ತೋರಿಸಿದ್ರು ಸಹ ನಾನು ನಿನ್ನನ್ನು ದೂರನೇ ದುಡ್ಡು ತಳ್ತಾ ಇದ್ದೀನಿ, ಅಷ್ಟೆಲ್ಲ ನಾನು ಮಾಡಿದ್ರು ಸಹ ನೀನು ನನಗೆ ಒಳ್ಳೇದನ್ನೇ ಬಯಸ್ತಿದೆಯಲ್ಲ, ನಿನಗೆ ಕೋಪನೇ ಬರಲ್ವಾ ಅಂತ ಕೇಳ್ತಾ ಇರ್ಬೇಕಾದ್ರೆ ನಾಟಕ ಮಾಡ್ಕೊಂಡು ಕಣ್ಣೀರು ಹಾಕ್ತಾ ಇರ್ತಾಳೆ.
ಅಲ್ಲ, ಈ ಥರ ನೋವು ದುಃಖಗಳನ್ನೆಲ್ಲ ನಿನ್ನಲ್ಲೇ ಇಟ್ಕೊಂಡು ದೇವರಾಗಬೇಕು ಅಂತ ಹೊರಟಿದ್ಯಾ ಅಂತ ಅನ್ಬೇಕಾದ್ರೆ ಪ್ಲೀಸ್ ಶಂಕರ್ ಅವರೇ, ಈ ಥರ ಎಲ್ಲ ದೊಡ್ಡ ದೊಡ್ಡ ಮಾತುಗಳನ್ನು ಹೇಳ್ಬೇಡಿ, ನನಗೆ ತುಂಬ ಹರ್ಟ್ ಆಗುತ್ತೆ ಅಂತ ಹೇಳ್ತಾ ಇರ್ತಾಳೆ. ಮತ್ತೆ ಗಂಗಾ ಹೇಳ್ತಾ ಇರ್ತಾಳೆ, ನೋಡಿ ನಾನು ನಿಮ್ಮ ಖುಷಿಗೋಸ್ಕರ ನಾನು ಏನು ಬೇಕಾದರೂ ಮಾಡ್ತೀನಿ, ನೀವು ಬರೀ ಶಂಕರ ಅಲ್ಲ ನನ್ನ ಪಾಲಿನ ದೇವರು ಅಂತ ಅಂದಾಗ ಅವಳ ಮುಖನ ಹಾಗೆ ಶಂಕರ ನೋಡ್ತಾ ಇರ್ತಾನೆ. ಇನ್ನೊಂದು ಕಡೆ ಇಲ್ಲಿ ಗೌರಿ ಕೋಪ ಮಾಡ್ಕೊಂಡು ಕೇಳ್ತಾ ಇರ್ತಾಳೆ, ಶಿವರುದ್ರಪ್ಪನು ಮತ್ತು ರುದ್ರನು ಕೇಳ್ತಾ ಇರ್ತಾಳೆ, ಡಿ ಸಿ ಆಫೀಸಲ್ಲಿ ನಿಮ್ಗೇನು ಕೆಲಸ ಇದೆ, ಬೇಲೆನೇ ಎದ್ದು ಒಲೆ ಮೇಯ್ತು ಅಂತ ಅನ್ನ ಹಾಗೆ ಜನಗಳ ರಕ್ತ ಕುಡಿಯೋ ನೀವು ರಾಕ್ಷಸರು, ನೀವೇನು ಜನಸೇವೆ ಮಾಡ್ತೀರಾ ಅಂತ ಕೇಳ್ತಾ ಇರಬೇಕಾದ್ರೆ ಅವರಿಬ್ಬರು ಒಬ್ಬೊಬ್ರು ಮುಖನ ನೋಡ್ಕೋತಾ ಇರ್ತಾರೆ. ಅದಕ್ಕೆ ರುದ್ರ ಹೇಳ್ತಾ ಇರ್ತಾನೆ, ಹಲೋ ಮೇಡಮ್ ಅವರೇ, ರೆಸ್ಪೆಕ್ಟು ರೆಸ್ಪೆಕ್ಟ್ ಕೊಡಿ, ಮುಂದಿನ ಸಲ ನಾನೇ ಕಾರ್ಪೊರೇಟ್ರು ಇಲ್ಲಿ, ಅದನ್ನು ತಿಳ್ಕೊಳ್ಳಿ ಅಂತ ಹೇಳ್ತಾ ಇರ್ತಾನೆ. ಹಾಗೆ ನಮ್ಮ ಅಪ್ಪಯ್ಯನೇ ಎಮ್ ಎಲ್ ಎ ಆಗ್ತಾರೆ, ನಾವು ಬಂದ ತಕ್ಷಣ ನೀವು ಕುತ್ಕೊಳ್ಳಿ ಅಂತ ಒಂದು ಮಾತು ಹೇಳಿಲ್ಲಲ್ವ ನೀವು, ಹಾಗೆ ನೋಡ್ತಾ ಇರಿ, ನಮ್ಮ ಎದುರುಗಡೆ ಬಂದು ನೀವೇ ನಮಗೆ ಸೆಲ್ಯೂಟ್ ಹೊಡಿಬೇಕು, ಆ ರೀತಿ ನಾವು ಮಾಡ್ತೀವಿ, ನಮ್ಮದೇ ಸರ್ಕಾರ ಅಂತ ಹೇಳ್ತಾ ಇರ್ತಾನೆ, ನಮ್ಮದೇ ಇಲ್ಲಿ ಅಧಿಕಾರ ಅಂತ ಹೇಳ್ತಾ ಇರ್ಬೇಕಾದ್ರೆ ಗೌರಿ ಕೋಪ ಮಾಡ್ಕೊಂಡು, ಸಾಕು ಬಾಯಿ ಮುಚ್ಚಿರಿ, ಬೊಗ್ಳೆ ಬಿಡದೆ ನಿಮ್ಮ ಕೆಲಸ ಅಂತ ಇರಬೇಕಾದ್ರೆ ಅದೆಲ್ಲ ನನ್ನ ಮುಂದೆ ನಡೆಯಲ್ಲ ಅಂತ ವಾರ್ನ್ ಮಾಡ್ತಾ ಇರ್ತಾಳೆ.
ಹಾಗೆ
ಮತ್ತೆ ಹೇಳ್ತಾ ಇರ್ತಾಳೆ, ಏನೋ ಪಾಪ ಡಿ ಸಿ ಆಫೀಸ್ ಹತ್ರ ಬಂದಿದ್ದೀರಾ ಅಂತ ನಾನು ಸುಮ್ಮನೆ ಇದ್ದರೆ ಬಾಯಿಗೆ ಬಂದಂಗೆಲ್ಲ ಮಾತಾಡ್ತಾ ಇದ್ದೀರಾ, ಇದೇ ಲಾಸ್ಟ್, ಇನ್ನೊಂದ್ಸಲ ಏನಾದರೂ ನನ್ನ ಚೇಂಬರ್ ಹತ್ರ ನೀವು ಬಂದು ಈ ಥರ ಏನಾದರೂ ಮಾತಾಡಿದರೆ ಆಲ್ರೆಡಿ ಇವಾಗಷ್ಟೇ ಜೈಲಿಗೆ ಹೋಗಿ ಬಂದಿದ್ದೀರಾ, ಮತ್ತೆ ಜೈಲೂಟನೇ ಮಾಡಬೇಕು, ಆ ರೀತಿ ನಾನು ಮಾಡ್ತೀನಿ ಅಂತ ಹೇಳ್ತಾ ಇರಬೇಕಾದ್ರೆ ಇವರಿಬ್ಬರು ಸಿಕ್ಕಾಪಟ್ಟೆ ನಗಾಡ್ತಾ ಇರ್ತಾರೆ. ಆದರೆ ಗೌರಿ ಮಾತ್ರ ತುಂಬ ಕೋಪ ಮಾಡ್ಕೊಂಡು ಅವ್ರ ಮುಖನೇ ನೋಡ್ತಾ ಇರ್ತಾಳೆ. ಮತ್ತೆ ರುದ್ರ ನಗಾಡ್ಕೊಂಡು ಹೇಳ್ತಾ ಇರ್ತಾನೆ, ಅಲ್ಲ ಡಿ ಸಿ ಮೇಡಮ್ ಅವರೇ, ನಮ್ಮನ್ನ ಜೈಲಿಗೆ ಹಾಕಿಸೋದು ಅಂತ ಅಂದರೆ ಏನು ಕಡಲೆಪುರಿ ತಿಂದಂಗೆ ಅಂತ ಅನ್ಕೊಂಡಿದ್ದೀರಾ, ಯಾವ ಆಧಾರದ ಮೇಲೆ ನೀವು ನನ್ನನ್ನು ಜೈಲಿಗೆ ಹಾಕಿಸ್ತೀರಾ ಅದನ್ನ ಹೇಳಿ ಅಂತ ಅಂದಾಗ ಈ ಕಡೆ ಗೌರಿ ಕೋಪ ಮಾಡ್ಕೊಂಡು ನಾನು ನೋಡ್ತಾ ಇರ್ತಾಳೆ.
ಅವರು
ಅವಾಗ ಶಿವರುದ್ರಪ್ಪ ಹೇಳ್ತಾ ಇರ್ತಾನೆ, ನಾವು ಬಂದಿರೋದು ನಿಮ್ಮ ಸಂಬಂಧಿಕರಾಗಿ ಅಲ್ಲ, ಜನಸೇವೆ ಮಾಡೋಕ್ಕೋಸ್ಕರ ಬಂದಿದ್ದೀವಿ, ಜನಗಳ ಪರ ಬಂದಿದ್ದೀವಿ, ಜನಗಳ ಕಷ್ಟಕ್ಕೋಸ್ಕರ ಬಂದಿದ್ದೀನಿ, ಜನಸೇವೆ ಮಾಡೋಕ್ಕೆ ಬಂದಿದ್ದೀನಿ ಅಂತ ಹೇಳ್ತಾ ಇರ್ಬೇಕಾದ್ರೆ ಗೌರಿ ಕೋಪ ಮಾಡ್ಕೊಂಡು, ನಿಮ್ಮ ಹತ್ರ ನಮ್ಮ ಜಿಲ್ಲೆನ ಯಾವ ರೀತಿ ಉದ್ಧಾರ ಮಾಡಬೇಕು ಅಂತ ನಾನೇನು ಕಲ್ತ್ಕೋಬೇಕೆಂದ್ರಿ ಅಂತ ಹೇಳ್ತಾ ಇರ್ತಾಳೆ. ನಾನು ನಮ್ಮ ಜಿಲ್ಲೆನ ಚೆನ್ನಾಗಿ ನೋಡ್ಕೋತಾ ಇದ್ದೀನಿ, ನಿಮ್ಮ ಹತ್ರ ಕೇಳಿಸ್ಕೊಳ್ಳೋ ಅವಶ್ಯಕತೆ ನನಗಿಲ್ಲ, ಮೊದಲು ನಿಮ್ಮ ಕೆಲಸ ನೋಡ್ಕೊಳ್ಳಿ ಅಂತ ಹೇಳ್ತಾ ಇರ್ಬೇಕಾದ್ರೆ ಶಿವರುದ್ರಪ್ಪ ಮತ್ತೆ ಹೇಳ್ತಾ ಇರ್ತಾನೆ, ನನಗೆ ನಿಮ್ಮ ಅವಶ್ಯಕತೆ ಇಲ್ವೋ ಇದೆಯೋ ಇಲ್ವೋ ನನಗೆ ಗೊತ್ತಿಲ್ಲ, ಆದರೆ ನಿಮಗೆ ನನ್ನ ಅವಶ್ಯಕತೆ ಎಷ್ಟಿದೆ ಅಂತ ನಾನು ತೋರಿಸ್ತೀನಿ ಅಂತ ಅಂದ್ಬಿಟ್ಟು ರುದ್ರ ಕರೆಲ್ಲ ಅವನ ಅಂತ ಹೇಳ್ತಾ ಇರ್ತಾನೆ. ರುದ್ರ ವಿಷಯ ನೋಡಿದ ತಕ್ಷಣ ಅಲ್ಲಿ ಒಬ್ಬ ವ್ಯಕ್ತಿ ಬಂದು ನಮಸ್ಕಾರ ಮಾಡ್ತಾ ಇರ್ತಾನೆ. ಏನು ವಿಷಯ ಅಂತ ಇಲ್ಲಿ ಡಿ ಸಿ ಕೇಳ್ತಾ ಇರ್ಬೇಕಾದ್ರೆ ಈ ರುದ್ರಪ್ಪ ಹೇಳ್ತಾ ಇರ್ತಾನೆ, ಇವನೊಬ್ಬ ಬಡ ರೈತ ಆಯ್ತಾ, ಇವನು ಚಂದ್ರಪಟ್ಟಣದಲ್ಲಿ ಕೆಲಸ ಮಾಡ್ತಿದ್ದಾನೆ, ಹಾಗೆ ಇವನಿರೋದು ಗುಡಿಸ್ಲು ಮನೆಯಲ್ಲಿ, ಮನೆ ಕಟ್ಟಿಸ್ಕೊಡಿ ಅಂತ ಸರ್ಕಾರಕ್ಕೆ ಒಂದು ಅರ್ಜಿ ಹಾಕಿದ್ದ, ಹಾಗೆ ಡಿ ಸಿ ಮೇಡಮು ಸ್ಯಾಂಕ್ಷನ್ ಮಾಡಿದ್ರು, ಇನ್ನೇನು ಮನೆ ಕಟ್ಟಿಸ್ಕೊಡ್ಬೇಕು ಅಷ್ಟರೊಳಗೆ ಡಿ ಸಿ ಸಾಹೇಬರಿಗೆ ಟ್ರಾನ್ಸ್ಫರ್ ಆಗೋಯ್ತು ಅಲ್ವೇನ್ಲ ಅಂದಾಗ ಹೌದು ಬುದ್ಧಿ ಅಂತ ಹೇಳ್ತಾ ಇರ್ತಾನೆ.
ಗೆ
ಅವರಿಬ್ರು ಮುಖನ ಈ ಕಡೆ ಗೌರಿ ನೋಡ್ತಾ ಇರ್ತಾಳೆ. ಹಾಗೆ ಅವ್ರು ಹೋದ್ರು, ಹಿಂಗೆ ನೀವು ಬಂದ್ಬಿಟ್ರಿ, ಆಗ ಇವನು ಮತ್ತೆ ಅರ್ಜಿ ಹಾಕಿ ಮನೆ ಕಟ್ಟಿಸ್ಕೊಡಿ ಅಂತ ಹೇಳಿದರೆ ನೀವು ಅವನ ಹತ್ರನೇ ಲಂಚ ಕೇಳ್ತಿದ್ದೀರಂತೆ ಅಂತ ಹೇಳಿದಾಗ ತುಂಬ ಶಾಕ್ ಆಗಿ ಗೌರಿ ಅವ್ರ ಮುಖನ ನೋಡ್ತಾ ಇರ್ತಾಳೆ. ಹಾಗೆ ಗೌರಿ ನೋಡ್ತಾ ಇರ್ಬೇಕಾದ್ರೆ ಶಿವರುದ್ರಪ್ಪ ಮತ್ತೆ ಹೇಳ್ತಾ ಇರ್ತಾನೆ, ಅಲ್ವೇನ್ಲ ಹೇಳಲ್ಲ ಅಂತ ಆ ವ್ಯಕ್ತಿನ ಹೇಳ್ತಾ ಇರ್ಬೇಕಾದ್ರೆ ಅವನವ್ರ ಮುಖ ನೋಡ್ತಾ ಇರ್ತಾನೆ. ಮತ್ತೆ ಹೇಳ್ತಾನೆ, ಅಲ್ಲ ನಿಮ್ಗೇನು ಕಾಸು ಕಡಿಮೆ ಐತೆ ಅಂತ ಇವ ಈನ ಹತ್ರ ಲಂಚ ತಗೋತಾ ಇದ್ರಿ ಅಂತ ಕೇಳ್ತಾ ಇರ್ತಾನೆ.
ಸರ್ಕಾರ ನಿಮಗೆ ಸಂಬಳ ಅಂತ ಕೊಡುತ್ತಲ್ವ ಅಂತ ಅನ್ಬೇಕಾದ್ರೆ ಏನು ಹೇಳ್ತಾ ಇದ್ದೀರಾ, ಏನ್ರಿ ನಾನು ನಿಮ್ಮ ಹತ್ರ ಲಂಚ ಕೇಳಿದ್ನ ಅಂತ ಅನ್ಬೇಕಾದ್ರೆ ವ್ಯಕ್ತಿ ಹ್ಞೂ ಮೇಡಮರೇ ಅಂತ ಅಂದಾಗ ಗೌರಿಗೆ ಮತ್ತೆ ಶಾಕ್ ಆಗ್ತಾ ಇರುತ್ತೆ. ಈ ಕಡೆ ರುದ್ರ ಮತ್ತೆ ಶಿವರುದ್ರಪ್ಪ ಇವರು ಮುಖ ಮುಖನ ನೋಡ್ಕೊಂಡು ನಗಾಡ್ತಾ ಇರ್ತಾರೆ. ಮತ್ತೆ ಆ ಊರಿನ ವ್ಯಕ್ತಿ ಹೇಳ್ತಾ ಇರ್ತಾನೆ, ನೀವೇ ತಾನೇ ನಮ್ಮೂರಿಗೆ ಬಂದಾಗ ಐದು ಲಕ್ಷ ರೂಪಾಯಿ ಸ್ಯಾಂಕ್ಷನ್ ಆಗಿದೆ, ಅದರಲ್ಲಿ ಒಂದು ಲಕ್ಷ ನೀವು ನನಗೆ ಕೊಡಿ ಅಂತ ನೀವೇ ತಾನೇ ಲಂಚ ಕೇಳಿದ್ದು ಅಂತ ಹೇಳ್ತಾ ಇರಬೇಕಾದ್ರೆ ಗೌರಿ ತುಂಬ ಶಾಕಾಗಿ ಅವನ ಮುಖನ ನೋಡಿಕೊಂಡು ಬೇಜಾರು ಮಾಡ್ಕೋತಾ ಇರ್ತಾಳೆ. ಏನ್ರವ ಮರ್ತ್ಬಿಟ್ರ ಅಂತ ಹೇಳ್ತಾ ಇರ್ಬೇಕಾದ್ರೆ ಈ ಕಡೆ ಗೌರಿ ತುಂಬ ಕೋಪ ಮಾಡ್ಕೊಂಡು, ಏನ್ರೆ ಹೇಳ್ತಾ ಇದ್ದೀರಾ, ನಿಮ್ಗೇನು ತಲೆಗಿಲೆ ಕೆಟ್ಟಿದೆಯಾ, ನನ್ನ ಹೆಸರನ್ನ ಕೆಡಿಸ್ಬೇಕು ಅಂತ ಇವನಿಗೆ ದುಡ್ಡು ಕೊಟ್ಟು ಕರ್ಕೊಬಂದು ಈ ಥರ ಎಲ್ಲ ಮಾಡ್ತಾ ಇದೀಯಾ ಅಂತ ಅವರಿಬ್ರು ಬೈತಾ ಇರ್ತಾಳೆ. ಇನ್ನೊಂದ್ಸಲ ಈ ಥರ ಎಲ್ಲ ಮಾಡಿದ್ರೆ ನಾನು ಸರಿ ಇರಲ್ಲ, ಸುಮ್ಮನೆ ಹೊರಟೋದ್ರೆ ಸರಿ ಅಂತ ಬೈತಾ ಇರ್ತಾಳೆ. ಇನ್ನೊಂದು ಕಡೆ ಶಂಕರ ಹೇಳ್ತಾ ಇರ್ತಾನೆ, ಛೇ ನಾನು ರೌಡಿ ಬೇಬಿನ ಮೀಟ್ ಮಾಡಬೇಕು ಅಂತ ಬಂದರೆ ಇವಳು ಸೆಕ್ಯೂರಿಟಿನ ಇನ್ನೂ ಟೈಟ್ ಮಾಡಿಸಿದ್ದಾಳೆ, ಅದೇನಾರಾಗಲಿ ನಾನು ಇವತ್ತು ರೌಡಿ ಬೇಬಿನ ಮಾತಾಡ್ಸ್ಕೊಂಡು ಹೋಗಲೇಬೇಕು ಕಣ್ಲ ಅಂತ ಹೇಳ್ತಾ ಇರಬೇಕಾದ್ರೆ ಕೋಳಿ ಹೇಳ್ತಾ ಇರ್ತಾನೆ, ಹೌದಣ್ಣ ಅದಕ್ಕೆ ತಾನೇ ಸ್ಕೂಲ್ ಮಾಡೋಕ್ಕೂ ಮುಂಚೆ ನಾವು ಒನ್ ಅವರ್ ಬಂದು ಕಾಯ್ಕೊಂಡು ಕೂತಿರೋದು ಅಂತ ಹೇಳ್ತಾ ಇರ್ತಾನೆ. ಅದಕ್ಕೆ ಚುರುಮುರಿ ಹೇಳ್ತಾ ಇರ್ತಾನೆ, ಆ ಪಿ ಸಿ ಅವ್ರಿಗೆ ಏನಾರು ಒಂದು ಗತಿ ಕಾಣಿಸೋಣ ಅಂತ ಅಂದರೆ ಅಂತ ಹೇಳ್ತಿರ್ಬೇಕಾದ್ರೆ ಶಂಕರ, ಏ ಬಿಡ್ಲಾ ಅವ್ರೇನು ಮಾಡ್ತಾರೆ, ಅವ್ರ ಡ್ಯೂಟಿನ ಅವರು ಮಾಡ್ತಾ ಇದ್ದಾರೆ ಬಿಡು ಅಂದಾಗ ಕೋಳಿ ಹ್ಞೂ ಅಣ್ಣ ಅದು ನಿಜ ಅಂತ ಹೇಳ್ತಾ ಇರ್ತಾನೆ. ಹಾಗೆ ಇನ್ನೊಂದು ಕಡೆ ಶಂಕರ ಗಂಗನ ನೆನಪಿಸ್ಕೊತಾ ಇರ್ತಾನೆ, ಅವಳು ಬೇಲ್ ಕೊಟ್ಟು ಕರ್ಕೊಬಂದ್ರೆ ನೆನಪಿಸ್ಕೊತಾ ಇರ್ತಾನೆ. ನಿಮ್ಮ ಖುಷಿಗೋಸ್ಕರ ನಾನು ಏನಾದರೂ ಮಾಡ್ತೀನಿ ಅಂತ ಹೇಳಿದ ಮಾತನ್ನ ನೆನೆಸ್ಕೊಂಡು ಪಾಪ ಕೊಂಡ್ರು ಗಂಗಾ ಅಂತ ಹೇಳ್ತಿರ್ಬೇಕಾದ್ರೆ ಈ ಕಡೆ ಕೋಳಿ ಚುರುಮುರಿ ಶಾಕಾಗಿ ಅವನ ಅಣ್ಣನ ಮುಖನ ನೋಡ್ತಾ ಇರ್ತಾರೆ. ಈ ಕಡೆ ಶಂಕರ ಹೇಳ್ತಾ ಇರ್ತಾನೆ, ಪಾಪ ಕಣ್ಲ ಗಂಗಾ ನನಗೋಸ್ಕರ ಏನೆಲ್ಲ ಮಾಡ್ತಾ ಇದ್ದಾಳೆ, ಏನೇ ಕಷ್ಟ ಬಂದರೂ ಅವಳು ಬಂದು ಎದುರಿಸಿ ನಿಲ್ತಾಳೆ, ಆದರೆ ಈ ಕಡೆ ಗೌರಿ ಯಾವಾಗಲೂ ಸಹ ನನಗೆ ಅನುಮಾನನೇ ಮಾಡ್ತಾ ಇರ್ತಾಳೆ ಅಂತ ಹೇಳ್ತಾ ಇರಬೇಕಾದ್ರೆ ಇದೇನ್ಲ ಅಣ್ಣ ಈ ಥರ ರೂಟ್ನೇ ಚೇಂಜ್ ಮಾಡಿದ್ದಾನೆ ಅಂತ ಮಾತಾಡ್ಕೋತಾ ಇರ್ತಾರೆ. ಅದಕ್ಕೆ ಕೋಳಿ ಹೇಳ್ತಾ ಇರ್ತಾನೆ, ಅಣ್ಣ ರೂಟ್ ಬದಲಾಯಿಸಿಲ್ಲ ಕಣ್ಲ, ಮಾಯಂಗಡಿ ಮಾಯ ಇದ್ದಾಳಲ್ಲ ಆ ಗಂಗಾ, ಅವಳು ಏನೋ ತಲೆ ಕೆಡಿಸಿದ್ದಾಳೆ, ಅದಕ್ಕೆ ಅಣ್ಣ ಈ ಥರ ಮಾತಾಡ್ತಿದ್ದಾನೆ ಅಂತ ಹೇಳ್ತಾ ಇರ್ತಾನೆ. ಏನ್ರಲ್ಲ ಗುಣಗುಣ ಅಂತಿದ್ದೀರಾ ಅಂತ ಅನ್ಬೇಕಾದ್ರೆ ಏನಿಲ್ಲಪ್ಪ, ಏನೋ ಅಣ್ಣ ಬಿಡೋಣ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿದೆ, ಏನೋ ಬಿಡಿ, ಟೈಮ್ ಸರಿ ಇಲ್ಲ ಅನ್ಬೇಕಾದ್ರೆ ಅದಕ್ಕೆ ಅರ್ಥ ಮಾಡ್ಕೋತಾರೆ ಅಂತ ಹೇಳ್ತಿರ್ಬೇಕಾದ್ರೆ ಏನ್ಲ ಅದಕ್ಕೆ ಅಂತ ಕರಿತಿದ್ಯಾ, ಅವಳ ಹೆಸ್ರನ್ನ ಇನ್ನು ಇನ್ನೊಂದ್ಸಲ ಕರಿಬೇಡ ಆಯಿತಾ, ನನಗವಳು ಏನು ಸಂಬಂಧ ಇಲ್ಲ, ಇನ್ನೊಂದ್ಸಲ ಅವಳ ಹೆಸ್ರು ಕರೆದ್ರೆ ಸರಿ ಇರಲ್ಲ ಅಂತ ಹೇಳ್ತಾ ಇರ್ತಾನೆ. ಅಲ್ಲ ಕಂಡ್ರಲ್ಲ, ಅವಳು ನನ್ನನ್ನು ಮಾತಾಡ್ಸ್ತಿದ್ರೆ ಕತ್ತೆ ಬಾಲ ಕುದುರೆ ಜುಟ್ಟು, ಆದರೆ ಮಗಿನ ಜೊತೆ ಮಾತಾಡ್ತೀನಿ ಅಂದ್ರು ಅಡ್ಗಾಲ ಆಗ್ತಾ ಇದ್ದಾಳಲ್ಲ ಅಂತ ಬೈತಾ ಇರ್ತಾನೆ. ನೀವು ನೋಡಿದ್ರೆ ಅವಳನ್ನ ಅಟ್ಟಕ್ಕೆ ಏರಿಸ್ತಾ ಇದ್ದೀರಾ ಅಂತ ಹೇಳ್ತಾ ಇರಬೇಕಾದ್ರೆ ಕೋಳಿ ಚುರುಮುರಿಗೆ ಹೇಳ್ತಾ ಇರ್ತಾನೆ, ಅಲ್ಲ ಕಂಡ್ಲ ಚುರುಮುರಿ ಬಿಟ್ಟರೆ ಅಣ್ಣ ಗಂಗನ್ನ ಅಟ್ಟಕ್ಕೆ ಏರಿಸ್ತಾ ಇದ್ದಾನೆ, ಗೌರಿ ಅದಕ್ಕೆ ಈ ಥರ ಬೈತಾ ಇದ್ದಾನೆ, ಏನ್ಲ ಮಾಡೋದು ಅಂತ ಮಾತಾಡ್ಕೋತಾ ಇರ್ತಾನೆ. ಅದಕ್ಕೆ ಹೇಳ್ತಾ ಇರ್ತಾನೆ ಚುರುಮುರಿ, ಹ್ಞೂ ಇದಕ್ಕೆ ಅವಕಾಶ ಮಾಡ್ಕೊಡ್ಬಾರ್ದು, ನಾವೇನಾದರೂ ಮಾಡಬೇಕು ಅಂದಾಗ ಏನ್ರೆಲ್ಲ ಗುಣಗುಣ ಅಂತ ಇದ್ದೀರಾ ಅಂದಾಗ ಏನೂ ಇಲ್ಲ ಬಿಡ ಅಣ್ಣ ಅಂತ ಶಂಕರಂಗೆ ಹೇಳ್ಬಿಟ್ಟು ಇಬ್ಬರು ಏನೋ ಗುಸು ಗುಸು ಅಂತ ಮಾತಾಡ್ಕೋತಾ ಇರ್ತಾರೆ. ಕೋಳಿ ಚುರುಮುರಿಗೆ ಹೇಳ್ತಾ ಇರ್ತಾನೆ, ಏನ್ಲ ಎಲ್ಲರೂ ದುಡ್ಡನ್ನ ಸ್ಟಾಕ್ ಇಟ್ಕೊಂಡ್ರೆ ನಿನ್ನ ತಲೆ ಒಳಗೆ ಇಷ್ಟೊಂಥರ ಐಡಿಯಾ ಇಟ್ಕೊಂಡಿದ್ಯಾ, ಇದಕ್ಕೇನಾದರೂ ಒಂದು ಪರಿಹಾರ ಮಾಡೋಣ ಬಾ ಅಂದ್ಬಿಟ್ಟು ತಪ್ಪಾಯ್ತಣ್ಣ, ಏನೋ ಗೊತ್ತಿಲ್ದಲೇ ಹೇಳ್ಬಿಟ್ವಿ ಕ್ಷಮಿಸಿ ಅಂತ ನಾಟಕ ಮಾಡ್ತಾ ಇರ್ತಾರೆ. ನೋಡೋಣ, ಏನೋ ಅದ್ಕೆವನ್ನ ನಾವು ಅದಕ್ಕೆ ಅದಕ್ಕೆ ಅಂತ ಕರಿತಿದ್ವಿ, ಈಗ ಹಂಗಂತ ನಾವು ಗಂಗನ ಮೇಲೆ ಕಾಳಜಿ ಇಲ್ಲ ಅಂತ ಅಲ್ಲ, ಅದೇ ಕಾರಣಕ್ಕೆ ನಾವು ಏನೋ ಒಂದು ಅನ್ಕೊಂಡಿದ್ವಿ ಅಂತ ಅಂದಾಗ ಏನು ಅನ್ಕೊಂಡಿದ್ದೀರಾ ಅಂತ ಕೇಳ್ತಾ ಇರ್ತಾನೆ. ಏನು ಗೊತ್ತಾ ಅಣ್ಣ, ನಿಮ್ಮ ಮೇಲೆ ಪ್ರಾಣನೇ ಇಟ್ಕೊಂಡಳೆ ಗಂಗಾ ಅಲ್ವಾ, ಅದಕ್ಕೋಸ್ಕರ ನೀವು ಒಂದು ಕೆಲಸ ಮಾಡಿ ಗಂಗಂಗೆ ಒಂದು ಗಂಡು ಹುಡುಕಿ ಮದುವೆ ಮಾಡಿಬಿಡೋಣ, ಅವಳಿಗೂ ಒಳ್ಳೇದಾಗುತ್ತೆ ಅಂತ ಅಂದಾಗ ಯಾರೆಲ್ಲ ಐಡಿಯಾ ಕೊಟ್ಟಿದ್ದು ಅಂತ ಅಂದಾಗ ಚುರುಮರಿ ಕೋಳಿ ಕಡೆಗೆ ನೋಡ್ತಾ ಇರ್ತಾನೆ. ಆಗ ಕೋಳಿ ಬೆಬೆಬ ಅನ್ಕೊಂಡು ಇವನು ಹೇಳಿದ್ದು ಅಂದ್ಬಿಟ್ಟು ಇಬ್ಬರು ನಾವು ಯೋಚನೆ ಮಾಡಿದ್ವಿ ಅಂತ ಅಂದಾಗ ಹೋಗಿ ಅವ್ರನ್ನ ಹಗ್ ಮಾಡ್ಕೊಂಡು ಎಂಥ ಐಡಿಯಾ ಕೊಟ್ರಲ್ಲ, ಇದ್ರೆ ಖುಷಿಗೆ ನಾನು ನಿಮಗೆ ಸಂಜೆ ಪಾರ್ಟಿ ಕೊಡಿಸ್ತೀನಿ ಅಂತ ಅಂದಾಗ ಇಬ್ಬರು ಸಹ ಖುಷಿಯಿಂದ ಕುಣಿದಾಡ್ತಾ ಇರ್ತಾರೆ. ಒಂದ್ ಕಡೆ ಶಿವರುದ್ರಪ್ಪ ಎದ್ದಿನ್ಕೊಂಡು ಹೇಳ್ತಾ ಇರ್ತಾನೆ, ಏನು ಡಿ ಸಿ ಮೇಡಮ್ ಅವರೇ ನ್ಯಾಯ ಕೇಳಕ್ಕೆ ಅಂತ ಬಂದರೆ ಈ ಥರ ದರ್ಪ ತೋರಿಸ್ತಿದ್ದೀರಾ ಅಂತ ಆವಾಜ್ ಆಗ್ತಾ ಇರ್ತಾನೆ. ಪರಿಣಾಮ ನೆಟ್ಟಿಗಿರಕಲ್ಲ ಅಂತ ಹೇಳ್ತಾ ಇರ್ತಾನೆ. ಅವಾಗ ನೋಡಿ, ಸುಮ್ಮನೆ ದ್ವೇಷನ ಕಾಡಬೇಡಿ ಆಯಿತಾ, ಸೀನ್ನ ಕ್ರಿಯೇಟ್ ಮಾಡಬೇಡಿ, ನಿಮಗೇನಾದರೂ ನನ್ನ ಮೇಲೆ ದ್ವೇಷ ಇದ್ದರೆ ಡೈರೆಕ್ಟಾಗಿ ಬಂದು ಮಾತಾಡಿ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಈ ಥರ ಬೆನ್ನಿಂದೆ ನಾಟಕ ಮಾಡೋರ್ನ ಮಾತಿನಲ್ಲಿ ಏಡಿ ಅಂತ ಅಂತಾರೆ ಅಂತ ಅನ್ಬೇಕಾದ್ರೆ ನೀವು ಮಾತಿನಲ್ಲಿ ಸ್ವಲ್ಪ ನಿಗಾ ಇಟ್ಕೊಂಡು ಮಾತಾಡಿ ಅಂತ ಬೈತಾ ಇರ್ತಾನೆ. ಏನು ಡಿ ಸಿ ಮೇಡಮ್ ಅವರೇ, ಬಡವ್ರ ದುಡ್ಡು ಹೊಡೆದಲ್ದ್ರೆ ನನಗೆ ಹವಾಜ್ ಆಗ್ತೀರಾ ಅಂತ ಹೇಳ್ತಾ ಇರ್ಬೇಕಾದ್ರೆ ಗೌರಿ ಕೋಪ ಮಾಡ್ಕೊಂಡು ಅವ್ನ ಮುಖನ ನೋಡ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಊರಿನ ವ್ಯಕ್ತಿಯೊಬ್ಬ ಲಬ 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 ಅಂತ ಬಾಯಿ ಬಡ್ಕೋತಾ ಇರ್ಬೇಕಾದ್ರೆ ಈ ಕಡೆ ಟೆನ್ಷನ್ ಮಾಡ್ಕೊಂಡು ಗೌರಿ ಅವ್ನ ಮುಖನ ನೋಡ್ತಾ ಇರ್ತಾಳೆ. ಅಯ್ಯಯ್ಯೋ ಯಾರು ಇಲ್ವಾ, ಈ ಅನ್ಯಾಯ ಕೇಳಕ್ಕೆ ಯಾರು ಇಲ್ವಾ ಅಂತ ಮತ್ತೆ ಬಾಯಿ ಬಿಡ್ಕೋತಿರ್ಬೇಕಾದ್ರೆ ಅಲ್ಲಿ ಇನ್ಸ್ಪೆಕ್ಟರ್ ಆಗಿ ಎಲ್ಲ ಜನಗಳು ಒಳಗಡೆ ಬರ್ತಾರೆ. ಆಗ ಬಂದು ಈ ಕಡೆ ಗೌರಿಯ ಅಸಿಸ್ಟೆಂಟ್ ಕೇಳ್ತಾ ಇರ್ತಾನೆ, ಯಾಕೋ ಹಿಂಗೆ ಬಾಯಿ ಬಿಡ್ಕೋತಿದ್ಯಾ ಮೇಡಮ್, ಏನಾಯಿತು ಅಂತ ಕೇಳ್ತಾ ಇರ್ಬೇಕಾದ್ರೆ ರುದ್ರಪ್ಪ ಹೇಳ್ತಾ ಇರ್ತಾನೆ, ಅಯ್ಯೋ ಇನ್ನೇನು ಮಾಡೋದು ಸಾಹೇಬ್ರೆ, ಬಡವ ಸ್ವಾಮಿ ಇವನೊಬ್ಬ ಮಳೆ ಬಂದು ಗುಡಿಸಲೆಲ್ಲ ಬಿದ್ದೋಗಿದೆ, ಎಂಥದಾರು ಒಂದು ಗುಡಿಸ್ಲು ಕಟ್ಕೊಡಿ ಅಂತ ಕೇಳಿದರೆ ಲಕ್ಷ ಲಕ್ಷ ಲಂಚ ಕೊಡಿ ಅಂತ ಈ ಅಮ್ಮ ಕೇಳ್ತಾ ಇದ್ದಾರೆ ಅಂತ ಅಂದಾಗ ಶಾಕ್ ಆಗಿ ಜನಗಳೆಲ್ಲ ಗೌರಿ ಮುಖನ ನೋಡ್ತಾ ಇರ್ತಾರೆ. ಶಿವರುದ್ರಪ್ಪ ನಾಟಕ ಮಾಡ್ಕೊಂಡು ಮತ್ತೆ ಹೇಳ್ತಾ ಇರ್ತಾನೆ, ಪಾಪ ಇಂಥ ಬಡವ ಅಷ್ಟೆಲ್ಲ ದುಡ್ಡು ಎಲ್ಲಿ ತಂದನು, ನೀವಾದ್ರೂ ಸ್ವಲ್ಪ ನಿಮ್ಮ ಡಿ ಸಿ ಮೇಡಮ್ಗೆ ಬುದ್ಧಿ ಹೇಳಿ ಅಂತ ಹೇಳ್ತಾ ಇರ್ತಾನೆ. ಒಂದ್ ಕಡೆ ಪಾರ್ವತಿ ಇಲ್ಲಿ ರೂಮಿನಲ್ಲಿ ಬೇಜಾರು ಮಾಡ್ಕೊಂಡು ಕೂತಿರ್ಬೇಕಾದ್ರೆ ಅಲ್ಲಿ ಭೈರದೇವಿ ಬಂದ್ಬಿಟ್ಟು, ಯಾಕೆ ಈ ಥರ ಡಲ್ ಆಗಿದ್ದೆ, ಯಾಕೆ ತುಂಬ ಬೇಜಾರಾಯ್ತು ಪಾರ್ವತಿ ಅಂತ ಕೇಳ್ತಿರ್ಬೇಕಾದ್ರೆ, ಹೌದು ಅಕ್ಕ ನನ್ನ ಮನಸ್ಸಿಗೆ ತುಂಬ ನೋವಾಗಿದೆ, ಹಾಗೆ ತುಂಬ ಬೇಜಾರಾಗಿದೆ, ಯಾಕಕ್ಕ ನಿಮಗೆ ನೋವಾಗಿಲ್ವಾ ಅಂತ ಕೇಳ್ತಿರ್ಬೇಕಾದ್ರೆ ಈ ಕಡೆ ನಾಟಕ ಮಾಡ್ಕೊಂಡು ಭೈರದೇವಿ ಹೇಳ್ತಾ ಇರ್ತಾಳೆ, ನನಗೂ ನೋವಾಗಿದೆ, ತುಂಬ ನೋವಾಗಿದೆ, ಆದರೆ ಯಾಕೆ ಗೊತ್ತಾ ನೋವಾಗಿರೋದು, ಇಷ್ಟು ಬೇಗ ಅವರು ದೂರ ಆಗ್ತಾರೆ ಅಂತ ಅಂದ್ಕೊಂಡಿರಲಿಲ್ಲ, ತಡವಾಗಿ ಮಾತ್ರ ದೂರ ಆದರು ಅಂತ ಅಂದ ತಕ್ಷಣ ಪಾರ್ವತಿಗೆ ಶಾಕಾಗಿ ಭೈರದೇವಿ ಮುಖನ ನೋಡ್ತಾ ಇರ್ತಾಳೆ. ಮತ್ತೆ ಕಣ್ಣೀರು ಹಾಕೊಂಡು ಪಾರ್ವತಿ ಕೇಳ್ತಾ ಇರ್ತಾಳೆ, ಯಾಕಕ್ಕ ಈ ಥರ ಅಂತಿದೀಯಾ, ಶಂಕರನಿಗೆ ಗೌರಿ ಅಂದರೆ ಎಷ್ಟು ಪಿರಾಣ ಅಂತ ನಿನಗೆ ಗೊತ್ತಲ್ವಾ, ಅವರಿಬ್ಬರು ಒಟ್ಟಿಗಿದ್ರೆ ಎಷ್ಟು ಚೆಂದಾಗಿರ್ತಾರೆ ಅಂತಲೂ ಗೊತ್ತು, ಆದರೆ ಯಾಕಕ್ಕ ಈ ಥರ ಮಾತಾಡ್ತಿದ್ಯಾ ಅಂತ ಕೇಳ್ತಾ ಇರಬೇಕಾದ್ರೆ ಭೈರದೇವಿ ಸಿಕ್ಕಾಪಟ್ಟೆ ನಗಾಡ್ಕೊಂಡು ಪಾರ್ವತಿ ಅಂತ ಹೇಳ್ತಿರ್ಬೇಕಾದ್ರೆ, ಯಾಕಕ್ಕ ಈ ಥರ ಮಾತಾಡ್ತಿದೀಯಾ, ತಾಯಿ ಆದವಳು ಮಕ್ಕಳಿಗೋಸ್ಕರ ಎಂಥ ಕೆಲಸ ಮಾಡೋಕ್ಕೂ ಸಿದ್ಧವಾಗಿರ್ಬೇಕು ಅಂತ ಹೇಳ್ತಿರ್ಬೇಕಾದ್ರೆ ಮತ್ತೆ ಭೈರದೇವಿ ನಗಾಡ್ತಾ ಇರ್ತಾಳೆ. ಮತ್ತೆ ಪಾರ್ವತಿ ಹೇಳ್ತಾ ಇರ್ತಾಳೆ, ತನ್ನ ಮಕ್ಕಳಿಗೋಸ್ಕರ ಇಡೀ ಸರ್ವಸ್ವನೇ ಕೆಲವು ತಾಯಂದಿರು ತ್ಯಾಗ ಮಾಡ್ತಾರೆ, ಅದರಲ್ಲಿ ನೀನೇನಕ್ಕ ಅಂದಾಗ ಅವಳು ನಗಾಡ್ಕೊಂಡು ಮತ್ತೆ ಹೇಳ್ತಾ ಇರ್ಬೇಕಾದ್ರೆ ಅಷ್ಟೊತ್ತಿಗೆ ಅಲ್ಲಿ ಗಂಗಾ ಬಂದು, ಹೌದು ಚಿಕ್ಕತ್ತೆ, ತಾಯಿ ಮಕ್ಳಿಗೋಸ್ಕರ ಏನು ಬೇಕಾದರೂ ಮಾಡ್ಬೋದು ಅಂದಾಗ, ಹ್ಞೂ ಹೌದು ಕಣವ ಅಂತ ಪಾರ್ವತಿ ಹೇಳ್ತಿರ್ಬೇಕಾದ್ರೆ, ಹಾಗಾದರೆ ಶಂಕರಿಗೋಸ್ಕರ ನೀವೇನು ತ್ಯಾಗ ಮಾಡಿದ್ದೀರಾ ಅಂತ ಕೇಳ್ತಾ ಇರ್ತಾಳೆ. ಡಿ ಸಿ ಚೇಂಬರಲ್ಲಿ ಎಲ್ಲರೂ ಮಾತಾಡ್ತಿರ್ತಾರೆ. ಅವ್ನ ಪಿ ಎ ಸಹ ಹೇಳ್ತಾ ಇರ್ತಾನೆ, ನೀವು ಸ್ಟ್ರಿಕ್ಟ್ ಹ್ಯಾಂಡು ಹಾಗೆ ತುಂಬ ಡಿಸಿಪ್ಲಿನ್ ಇರೋರು ಮೇಡಮ್ಮು, ನಿಮ್ಮ ಬಗ್ಗೆ ಎಲ್ಲರೂ ಈ ಥರ ಮಾತಾಡ್ತಿದ್ದಾರೆ, ನೀವು ಏನು ಅಂತ ಅಂದ್ಕೊಂಡಿದ್ವಿ ಮೇಡಮ್, ಆದರೆ ಎಲ್ಲ ಈ ಥರ ಮಾತಾಡ್ತಿದ್ದಾರೆ ಅಂತ ಹೇಳ್ತಾ ಇರ್ಬೇಕಾದ್ರೆ ರುದ್ರ ಒಳಗಡೆ ನಗಾಡ್ತಾ ಇರ್ತಾನೆ. ಆಗ ಗೌರಿ ಕೋಪ ಮಾಡ್ಕೊಂಡು ಬೇಜಾರು ಮಾಡ್ಕೊಂಡು ಹೇಳ್ತಾ ಇರ್ತಾಳೆ, ಇಲ್ಲ ಇಲ್ಲ ನಾನು ಇಂಥ ಕೆಲಸ ಎಲ್ಲ ಮಾಡೋಕ್ಕೆ ಸಾಧ್ಯ ಇಲ್ಲ, ಇವರಿಬ್ಬರು ದುಡ್ಡು ಕೊಟ್ಟು ಈ ವ್ಯಕ್ತಿನ ಕರ್ಸ್ಕೊಬಂದು ಈ ಥರ ಮಾತಾಡೋಕೆ ಹೇಳ್ತಿದ್ದಾರೆ ಅಂತ ಅನ್ಬೇಕಾದ್ರೆ ಈ ಕಡೆ ಶಿವರುದ್ರಪ್ಪ ಇಲ್ಲ ಇಲ್ಲ ಅಂತ ಹೇಳ್ತಾ ಇರ್ತಾನೆ. ಆಗ ಇನ್ನೊಬ್ಬ ವ್ಯಕ್ತಿ ಹೇಳ್ತಾ ಇರ್ತಾನೆ, ನಿಮ್ಮ ಮೇಲೆ ಪೇ ಎಷ್ಟು ಅಭಿಮಾನ ಇತ್ತು, ಪೇಪರಲ್ಲೆಲ್ಲ ನಾವು ಓದಿದ್ವಿ, ಆದರೆ ಇವಾಗ ರೆಸ್ಪೆಕ್ಟ್ ಎಲ್ಲ ನೀವು ಕಳ್ಕೊಂಡ್ರಿ ಅಂತ ಅಂದಾಗ ಗೌರಿಗೆ ತುಂಬ ಶಾಕ್ ಆಗ್ತಾ ಇರುತ್ತೆ. ಆಗ ಮತ್ತೆ ಡಿ ಸಿ ಪಿ ಹೇಳ್ತಾ ಇರ್ತಾನೆ, ನೋಡೋಕೆ ಮಾತ್ರ ಒಳ್ಳೆಯವ್ರ ಥರ ಕಾಣ್ತಿರಲ್ಲ ಮೇಡಮ್, ಈ ರೀತಿ ಕೆಲಸ ಮಾಡಿದ್ದೀರಾ ಅಂದಾಗ ಮತ್ತೆ ಆ ವ್ಯಕ್ತಿ ಹೇಳ್ತಾ ಇರ್ತಾನೆ, ಹೌದು ನೋಡೋಕೆ ಒಳ್ಳೆಯವರು, ಆದರೆ ಯಾವಾಗಲೂ ಲಂಚನ ಕೇಳ್ತಾರೆ ಅಂತ ಹೇಳಿದಾಗ ಮತ್ತಷ್ಟು ಕೋಪ ಮಾಡ್ಕೊಂಡು ಕಣ್ಣೀರು ಹಾಕೊಂಡವ್ರ ಮುಖನ ನೋಡ್ತಾ ಇರ್ತಾಳೆ. ಮತ್ತೆ ಆ ಊರಿನ ವ್ಯಕ್ತಿ ಹೇಳ್ತಾ ಇರ್ತಾನೆ, ನನ್ನ ಹತ್ರ ಮಾತ್ರ ಅಲ್ಲ ಇಡೀ ಜನರ ಹತ್ರ ಇವರು ಲಂಚ ಕೇಳ್ತಾ ಇದ್ದಾರೆ, ಮನೆ ಸ್ಯಾಂಕ್ಷನ್ ಆಗಿದೆ ಅದರಲ್ಲೂ ಲಂಚ ಕೊಡಿ ಅಂತ ಕೇಳ್ತಿದ್ದಾರಲ್ಲ, ನಾವು ಎಲ್ಲಿಗಪ್ಪ ಹೋಗ್ಲಿ ಅಂತ ಕಣ್ಣೀರು ಹಾಕೊಂಡು ಹೇಳ್ತಿರ್ಬೇಕಾದ್ರೆ ಎಲ್ಲರೂ ಏನೇನೋ ಮಾತಾಡ್ಕೋತಾ ಇರ್ತಾರೆ.
ಆಗ ಮತ್ತೆ
ಮತ್ತೆ ಡಿ ಸಿ ಪಿ ಹೇಳ್ತಾ ಇರ್ತಾನೆ, ಈ ಥರ ಎಲ್ಲ ದುಡ್ಡು ಮಾಡ್ತಾರೆ, ಅಚ್ಚೇ ಹೇಳೋದೊಂದು ಮಾಡೋದೊಂದು ಅಂತ ಅಂದಾಗ ತಲೆಗೊಬ್ರು ಒಂದೊಂದು ಮಾತಾಡ್ತಿರ್ಬೇಕಾದ್ರೆ ಡಿ ಸಿಗೆ ತುಂಬ ಅವಮಾನ ಮಾಡ್ತಾ ಇರ್ತಾರೆ. ಇನ್ನೊಂದು ಕಡೆ ಗಂಗಾ ಪಾರ್ವತಿಗೆ ಹೇಳ್ತಾ ಇರ್ತಾಳೆ, ಅಲ್ಲ ಚಿಕ್ಕತ್ತೆ ಒಂಬತ್ತು ತಿಂಗಳು ಎರ್ಲಿಲ್ಲ ಒರ್ಲಿಲ್ಲ, ಏನೂ ಸಹ ತ್ಯಾಗ ಮಾಡಲಿಲ್ಲ, ಅದರಲ್ಲೂ ನೀವು ಹೆರಿಗೆ ನೋವಂತೂ ಅನುಭವಿಸ್ಲೇ ಇಲ್ಲ ಅಂದಮೇಲೆ ನೀವೇನು ತ್ಯಾಗ ಮಾಡಿದ್ದೀರಾ ಅಂತ ಅಂದಾಗ ಪಾರ್ವತಿ ತುಂಬ ಬೇಜಾರು ಮಾಡ್ಕೊಂಡು ನಿಂತ್ಕೋತಾಳೆ. ಓಹೋ, ಹಾಗಾದರೆ ಸಾಕಿ ಸಲಹಿದ್ಕೆ ನಾನು ತ್ಯಾಗ ಮಾಡಿದ್ದೀನಿ ಅಂತ ಅಂದ್ಕೊಂಡಿದ್ದೀರಾ ಅಂತ ಮತ್ತಷ್ಟು ಅವಮಾನನ ಮಾಡ್ತಾ ಇರ್ತಾಳೆ. ಆ ಥರ ಎಲ್ಲ ಅಂದ್ಕೊಂಡ್ರೆ ತುಂಬ ಚೀಪ್ ಅಂತ ಅನಿಸುತ್ತೆ ಚಿಕ್ಕತ್ತೆ. ಯಾಕೆ ಗೊತ್ತಾ, ಬೀದಿ ಬೀದಿಗಳಲ್ಲೂ ಸಹ ಬೇಬಿ ಸಿಟ್ಟಿಂಗ್ ಇಟ್ಟಿದ್ದಾರೆ ಚಿಕ್ಕ ಮಕ್ಕಳನ್ನೆಲ್ಲ ನೋಡ್ಕೊಳ್ಳೋಕ್ಕೆ, ಆ ಥರ ಅನಿಸಿದ್ರೆ ತಾಯಿ ಅಂತ ಅನ್ಸಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ಈ ಕಡೆ ಪಾರ್ವತಿ ತುಂಬ ಕಣ್ಣೀರು ಹಾಕ್ತಾ ಇರ್ತಾಳೆ. ಮತ್ತೆ ಭೈರದೇವಿ ಹೇಳ್ತಾ ಇರ್ತಾಳೆ, ಯಾಕೆ ಪಾರ್ವತಿ ಸುಮ್ಮನೆ ನಿಂತ್ಕೊಂಡಿದ್ಯಾ, ಉತ್ತರ ಕೊಡು ಅಂತ ಅಂದಾಗ ಇವಳೇನು ಮಾತಾಡ್ತಾ ಇರಲ್ಲ. ಪಾಪ ಇಂಥ ಸಣ್ಣ ಹುಡುಗಿನೇ ಭೈರವಿಗೋಸ್ಕರ ಏನೆಲ್ಲ ತ್ಯಾಗ ಮಾಡಿದ್ದಾಳೆ. ಅಲ್ಲ ಪಾರ್ವತಿ, ಶುರುವಿನಲ್ಲಿ ನೀನು ಇವಳು ಗಂಗಾ ಮತ್ತೆ ಶಂಕರ ಒಂದಾಗಬೇಕು ಅಂತ ಎಷ್ಟೆಲ್ಲ ಕಷ್ಟಪಟ್ಟೆ, ಆದರೆ ಈಗ ಆರು ವರ್ಷ ಆದಮೇಲೆ ಗೌರಿ ಬಂದ ತಕ್ಷಣ ಗೌರಿ ಶಂಕರ ಒಂದಾಗಬೇಕು ಅಂತ ಅದು ಹೆಂಗೆ ಅನ್ಕೊಂಡೆ ಅಂತ ಭೈರದೇವಿ ಕೇಳ್ತಾ ಇರ್ತಾಳೆ. ಅಲ್ಲ ಪಾರ್ವತಿ, ಇಲ್ಲೇ ಇದ್ದು ಇಲ್ಲೇ ತಿನ್ಕೊಂಡು ಇಲ್ಲೇ ಉಂಡ್ಕೊಂಡು ಇದೆಯಾ, ಆದರೆ ಆ ನಮ್ಮನೆಗೆ ದ್ರೋಹ ಬರಿತಿದೆಯಲ್ಲ, ಇದನ್ನೇ ಉಂಡು ಮನೆಗೆ ಎರಡು ದ್ರೋಹ ಬಗೆದು ಅಂತ ಹೇಳ್ತಾರೆ ಅಂತ ಅನ್ಬೇಕಾದ್ರೆ ತುಂಬ ಶಾಕಾಗಿ ಪಾರ್ವತಿ ಕಣ್ಣೀರು ಹಾಕ್ತಾ ಇರ್ತಾಳೆ. ಗಂಗಾ ಹೇಳ್ತಾ ಇರ್ತಾಳೆ, ಬಿಡಿ ಅತ್ತೆವ, ಬಿಟ್ಟಿ ತಿನ್ನೋರ್ಗೆ ಇದೆಲ್ಲ ಅಂಟಲ್ಲ ಅಂತ ಅನ್ಬೇಕಾದ್ರೆ, ಹೌದು ಗಂಗಾ ನೀನು ಹೇಳಿದ್ ನಿಜ, ಇವ್ರಿಗೆ ಅನ್ನ ಹಾಕೋದ್ ಬದಲು ಬೀದಿ ನಾಯಿಗೆ ಹಾಕಿದ್ರೆ ಎಷ್ಟೋ ನಿಯತ್ತಿರ್ತಿತ್ತು ಅಂತ ಹೇಳ್ತಾ ಇರ್ಬೇಕಾದ್ರೆ ಮತ್ತಷ್ಟು ಬೇಜಾರು ಮಾಡ್ಕೊಂಡು ಕಣ್ಣೀರು ಹಾಕೊಂಡು ಅವ್ರಿಬ್ರು ನೋಡ್ತಾ ಇರ್ತಾಳೆ. ಅಂದ್ಬಿಟ್ಲು ತಾಯಿ ದೊಡ್ಡದಾಗೆ ತ್ಯಾಗದ ಪಾಠ ಹೇಳಕ್ಕೆ ನಡಿ, ಇವಳ ಹತ್ರ ಏನು ಮಾತಾಡೋದು ಅಂತ ಇಬ್ರು ಹೊರಟು ಹೋಗ್ತಾ ಇರ್ಬೇಕಾದ್ರೆ ಈ ಕಡೆ ಪಾರ್ವತಿ ಮಾತ್ರ ಕಣ್ಣೀರು ಹಾಕೊಂಡು ಹಾಗೆ ನಿಂತ್ಕೋತಾಳೆ. ಇಲ್ಲಿಗೆ ಈ ಸಂಚಿಕೆ ಎಂಡಾಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ.